ಎಲ್ಲರಿಗೂ ನಮಸ್ಕಾರ. ಕನ್ನಡದ ವಿಶೇಷಾತಿ ವಿಶೇಷ ಕೃತಿಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿರುವ ಕೃತಿ ಎಂದರೆ ಅದು ಮಂಕುತಿಮ್ಮನ ಕಗ್ಗ. ತಾತ್ಪರ್ಯ ಸಹಿತ ಕಗ್ಗಗಳನ್ನೊಳಗೊಂಡ ಅನೇಕ ಪುಸ್ತಕಗಳು ಇಂದು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಡಿ ವಿ ಜಿ ಎಂದು ಜನಪ್ರಿಯರಾಗಿರುವ ಡಾಕ್ಟರ್ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರಿಂದ ರಚಿತವಾಗಿರುವ ಈ ಕಗ್ಗಮಾಲೆಗಳು ಸರ್ವಜ್ಞನ ತ್ರಿಪದಿಗಳನ್ನು ಹೋಲುತ್ತವೆ. ಮಂಕುತಿಮ್ಮನ ಕಗ್ಗ ಎಂಬುದು ಕನ್ನಡಿಗರಿಗೆಲ್ಲ ಚಿರಪರಿಚಿತವಾಗಿರುವ ಕೃತಿ. ಹೊಸದಾಗಿ ಇದರ ಪರಿಚಯ ಮಾಡುವ ಅಗತ್ಯವಿಲ್ಲವೆಂಬುದು ನನ್ನ ಭಾವನೆ. ಆದರೂ ಸಹ ಕಗ್ಗಗಳನ್ನು ಓದಿ ಅರ್ಥೈಸಿಕೊಳ್ಳುವುದು ಸ್ವಲ್ಪ ಕಷ್ಟವೇ ಸರಿ. ಡಿ ವಿ ಜಿಯವರೇ ಒಂದು ಕಗ್ಗದಲ್ಲಿ ಹೇಳುವಂತೆ, ವ್ಯಾಕರಣ ಕಾವ್ಯ ಲಕ್ಷಣಗಳನ್ನು ಗಣಿಸದೆಯೇ ಲೋಕತಾಪದಿ ಬೆಂದು ತಣಿಪನೆಳೆಸಿದವಂ ಈ ಕಂತೆಯಲ್ಲಿ ತನ್ನ ನಂಬಿಕೆಯ ನೈದಿಹನು ಸ್ವೀಕರಿಕೆ ಬೇಳ್ಪವರು ಮಂಕುತಿಮ್ಮ. ಅಂದರೆ ಲೋಕದ ಕಷ್ಟಗಳಲ್ಲಿ ಬೆಂದು ತಂಪನ್ನು ಹುಡುಕಿ ಬಂದವನು ವ್ಯಾಕರಣ ಕಾವ್ಯ ಲಕ್ಷಣಗಳನ್ನು ಗಮನಿಸದೆ ತನ್ನ ನಂಬಿಕೆಗಳನ್ನು ಈ ಕಗ್ಗಗಳಲ್ಲಿ ತುಂಬಿದ್ದಾನೆ, ಬೇಕಾದವರು ಸ್ವೀಕರಿಸುತ್ತಾರೆ ಎಂದು. ಇಂತಹ ಸಂದರ್ಭದಲ್ಲಿ ತಾತ್ಪರ್ಯ ಸಹಿತ ಪುಸ್ತಕಗಳು ನಮ್ಮ ಸಹಾಯಕ್ಕೆ ಬರುತ್ತವೆ. ಅಂತಹ ಒಂದು ಪುಸ್ತಕದ ಕೊಂಡಿ ಅಥವಾ ಲಿಂಕನ್ನು ಈ ಪರಿಚಯದೊಂದಿಗೆ ಲಗತ್ತಿಸಿದ್ದೇನೆ. ಕಗ್ಗಗಳನ್ನು ನಾವು ಸರ್ಕಾರಿ ಬಸ್ಸು, ಶಾಲೆ ಮತ್ತಿತರ ಕಚೇರಿಗಳಲ್ಲಿ ಕಂಡಿರುತ್ತೇವೆ. ಜೀವನದಲ್ಲಿ ಬಹಳ ಕಷ್ಟಗಳನ್ನು ಕಂಡ ಡಿ ವಿ ಗುಂಡಪ್ಪನವರು ತಮ್ಮ ಜೀವನ ಮೌಲ್ಯ ಮತ್ತು ತತ್ವಗಳನ್ನು ಕಗ್ಗಗಳ ಮೂಲಕ ಜನರಿಗೆ ತಲುಪಿಸಿದ್ದಾರೆ. ಕಗ್ಗಗಳು ಜೀವನ ಪಾಠಗಳಂತೆ. ಇಂತಹ ಕಗ್ಗಗಳ ಹಿಂದೆ ಡಿ ವಿ ಜಿಯವರು ಒಂದು ಸುಂದರ ಕಥೆಯನ್ನು ನಿರೂಪಿಸಿದ್ದಾರೆ. ಹಳ್ಳಿ ಮಕ್ಕಳಿಗೆಲ್ಲ ಗುರುವು, ಹಳ್ಳಿಗರಿಗೆ ಗೆಳೆಯನು, ಸಾಧುವೂ ಆಗಿದ್ದ ತಿಮ್ಮನು ಬಡವನಾಗಿದ್ದು ತಾಯಿಯೊಡನೆ ಭಾವನ ಮನೆಯಲ್ಲಿ ವಾಸವಾಗಿರುತ್ತಾನೆ. ವಯಸ್ಸು ಐವತ್ತು ದಾಟಿದ್ದರೂ ಮದುವೆಯಾಗದಿದ್ದ ತಿಮ್ಮನು ತನ್ನನ್ನು ತಾನು ಮಂಕುತಿಮ್ಮ ಎಂದು ಕರೆದುಕೊಳ್ಳುತ್ತಿದ್ದನು. ತಿಮ್ಮನ ತಂಗಿಗೊಂದು ಮಗ, ಅವನ ಹೆಸರು ಸೋಮಿ. ಸೋಮಿಯನ್ನು ಚಿಕ್ಕವನಿದ್ದಾಗಿನಿಂದ ಪಾಲಿಸಿದ ತಿಮ್ಮನಿಗೆ ಸೋಮಿಯನ್ನು ಕಂಡರೆ ಅತ್ಯಂತ ಪ್ರೀತಿ. ಸೋಮಿಗೆ ಹದಿನಾರು ವರ್ಷವಾಗುವವರೆಗೆ ತಾನೇ ವಿದ್ಯೆ ಹೇಳಿಕೊಟ್ಟ ತಿಮ್ಮ ಸೋಮಿ ಉನ್ನತ ಶಿಕ್ಷಣಕ್ಕೆಂದು ಹೋದಾಗ ಒಬ್ಬಂಟಿಯಾಗುತ್ತಾನೆ. ತಿಮ್ಮನಿಗೂ ಸಹ ವೃತ್ತಿಯಲ್ಲಿ ಪಕ್ಕದೂರಿಗೆ ವರ್ಗವಾಗುತ್ತದೆ. ಮುಂದೆ ಸೋಮಿ ಬೆಳೆದು ದೊಡ್ಡವನಾಗುವ ಹೊತ್ತಿಗೆ ತಿಮ್ಮ ತಾನು ತೀರ್ಥಯಾತ್ರೆಗೆ ಹೋಗುವ ನಿಶ್ಚಯ ಮಾಡುತ್ತಾನೆ. ಆ ಸಂದರ್ಭದಲ್ಲಿ ಮಂಕುತಿಮ್ಮನೆಂದು ಕರೆದುಕೊಳ್ಳುತ್ತಿದ್ದ ತಿಮ್ಮನಿಂದ ಸೋಮಿಗೆ ಉಪದೇಶಿಸಲ್ಪಟ್ಟ ಜೀವನ ಪಾಠಗಳೇ ಈ ಕಗ್ಗಗಳು. ಜೀವನದ ಒಳಿತು ಮತ್ತು ಕಟು ಸತ್ಯಗಳನ್ನು ನಾವು ಈ ಕಗ್ಗಗಳಲ್ಲಿ ಕಾಣುತ್ತೇವೆ.
ಮುಂದಿನ ದಿನಗಳಲ್ಲಿ ನಮ್ಮ ಯೂಟ್ಯೂಬ್ ವಾಹಿನಿಯ ಮೂಲಕ ಮಂಕುತಿಮ್ಮನ ಕಗ್ಗ ಎಂಬ ವಿಡಿಯೋ ಸರಣಿಗಳನ್ನು ನಿಮ್ಮ ಮುಂದೆ ತರಲು ಪ್ರಯತ್ನಿಸುತ್ತೇವೆ. ನಿಮ್ಮ ಸಹಕಾರ, ಬೆಂಬಲ ನಮ್ಮೊಂದಿಗಿರಲಿ. ಧನ್ಯವಾದಗಳು.